Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 62 ಇಂದಿನ ಸಂಚಿಕೆಯಲ್ಲಿ ವಿರಾಟ್ ರೋಹನ್ ಬಳಿ ಹೇಳ್ತಿದ್ದ, ನನಗೆ ಗೊತ್ತಾ ಶ್ರೀ, ರೋಹನ್ ಡ್ಯಾಡಿ ಅನ್ನುವಾಗಲೆಲ್ಲ ನನ್ನ ಸ್ವಂತ ಮಕ್ಕಳು ಹೀಗೆ ಡ್ಯಾಡಿ ಅಂತ ಕರೆದ್ರೆ ಅದೆಷ್ಟು ಚೆಂದ ಅನ್ನಿಸ್ತಿತ್ತು. ಬಟ್ ಅದನ್ನು ಈಗಾಗಲೇ ಕಳ್ಕೊಂಡಿದ್ದೀನಿ. ಅನ್ಫಾರ್ಚುನೇಟ್ಲಿ ಆ ಮಗು ಸಾವಿಗೆ ನಾನೇ ಕಾರಣ ಅಂತ ತಿಳಿದ ತಕ್ಷಣ ನನ್ನ ಹೃದಯ ಒಂದು ಸೆಕೆಂಡ್ ಬಡಿಯೋದನ್ನೇ ನಿಲ್ಲಿಸುತ್ತೇನೋ ಅನಿಸಿತ್ತು ಎಂದು ತನ್ನ ಕಣ್ಣೀರನ್ನು ಒರೆಸ್ಕೊಂಡು, ಅದೆಷ್ಟು ಬೇಗ ನನ್ನ ಮನಸ್ಸನ್ನು ಬೇರೊಂದು ದಿಕ್ಕಿಗೆ ಬದಲಿಸಿದೆ ಶ್ರೀ. ನನಗೆ ಟೆನ್ಷನ್ ಆಗಿ ಎಲ್ಲಿ ತಲೆನೋವು ಬರುತ್ತೋ ಅಂತ ಹೊಟ್ಟೆ ಹಸಿದಿಲ್ಲ ಅಂದರೂ ಊಟಕ್ಕೆ ಕರ್ಕೊಂಡು ಹೋದೆ ಅಲ್ವಾ? ಯಾಕೆ ಶ್ರೀ ನನ್ನ ಮೇಲೆ ಇಷ್ಟು ಸಿಂಪತಿ? ನನ್ನ ನೀನು ಕ್ಷಮಿಸ್ತೀಯಾ? ನನಗೆ ನಿನ್ನ ಜೊತೆ ಬದುಕೋಕೆ ಒಂದು ಚಾನ್ಸ್ ಕೊಡ್ತೀಯಾ? ಇದೇ ಒಂದು ಕನ್ಸರ್ನ್ ಮೇಲೆ ಎಂದು ಮಲಗಿದ್ದ ಹುಡುಗಿ ಕೆನ್ನೆ ಮೇಲೆ ತನ್ನ ಕೈ ಇಟ್ಟು ಮೆಲ್ಲಗೆ ಕೇಳ್ದ. ಆದರೆ ಶ್ರೀ ಅವನ ಒಂದು ಮಾತಿಗೂ ಉತ್ತರಿಸದೆ ಆರಾಮಾಗಿ ನಿದ್ದೆ ಮಾಡಿದ್ಲು. ವಿರಾಟ್, ಶ್ರೀ ನಿನಗೆ ಗೊತ್ತಾ ಎಷ್ಟು ವರ್ಷ ಹೇಗೆ ಹಿಂಸೆ ಪಟ್ಟಿದೆ ಅಂತ? ಒಂಟಿಯಾಗಿದ್ದಾಗೆಲ್ಲ ತುಂಬ ಅನ್ಸೋದು, ನನ್ನ ಪ್ರೀತಿಗಾಗಿ ಹಂಬಲಿಸೋ ಜೀವ ಇರಬಾರ್ದಾ? ನನ್ನ ಮಾತನ್ನು ಕೇಳೋಕೆ ಕಾಯೋ ಮನಸ್ಸೊಂದು ಸಿಗಬಾರ್ದಿತ್ತಾ? ನಾನು ಒಂಟಿಯಾಗಿ ನಡೆಯುವಾಗ ನಾನಿದ್ದೀನಿ ಅಂತ ಜೊತೆಯಲ್ಲಿ ನನ್ನ ಕೈಗೆ ಕೈ ಬೆಸೆದು ನನ್ನೊಡನೆ ಬರಬಾರ್ದಾ ಅನಿಸೋದು ಶ್ರೀ. ಆಗೆಲ್ಲ ನಿನ್ನ ನಾನು ತುಂಬ ಮಿಸ್ ಮಾಡಿಕೊಂಡೆ. ಪ್ರತಿ ಕ್ಷಣ ಪ್ರತಿ ಸೆಕೆಂಡ್ ಕೂಡ ನೀನು ಬೇಕು ಅನಿಸೋದು ಶ್ರೀ. ನಿನ್ನ ತಬ್ಬಿ ನನ್ನೆಲ್ಲ ದುಃಖನ ಹೇಳ್ಕೋಬೇಕು. ನಿನ್ನ ಮುಂದೆ ಕೂತು ನಿನ್ನಿಲ್ಲದ ಬದುಕು ತುಂಬ ಕಷ್ಟ ಆಗ್ತಿದೆ ಶ್ರೀ, ವಾಪಸ್ ನನ್ನ ಹತ್ರ ಬಾ ಅಂತ ಕೂಗಿ ಹೇಳಬೇಕು ಅಂತ ತುಂಬ ಅನಿಸುತ್ತೆ ಶ್ರೀ. ಬಟ್ ನೀನು ಎಲ್ಲಿ ನನ್ನ ರಿಜೆಕ್ಟ್ ಮಾಡ್ತೀಯೋ ಅನ್ನೋ ಭಯ. ನೀನು ಹೀಗೆ ಜಗಳ ಮಾಡ್ತಾ ಹಾಗೋ ಹೀಗೋ ನನ್ನ ಜೊತೆ ಇದ್ದರೂ ಪರವಾಗಿಲ್ಲ, ಆದರೆ ಎಲ್ಲಿ ನನ್ನ ಈ ಮಾತುಗಳನ್ನು ಕೇಳಿ ನನ್ನಿಂದ ತುಂಬ ದೂರ ಹೋಗ್ತೀಯೋ ಅಂತ ಭಯ ಆಗುತ್ತೆ ಶ್ರೀ. ನನ್ನಿಂದ ನೀನು ಕಳ್ಕೊಂಡಿದ್ದನ್ನು ಕೊಡೋ ಕೆಪಾಸಿಟಿ ಇಲ್ಲ, ಬಟ್ ಅದಕ್ಕೆ ಎರಡರಷ್ಟು ಪ್ರೀತಿ ಮಾತ್ರ ನಿನಗೆ ನಾನು ಕೊಡಬಲ್ಲೆ ಎಂದವನು ಮಲಗಿದ್ದವಳ ನೆತ್ತಿಗೆ ಮುತ್ತಿಟ್ಟು I love you so much Shri ಎಂದ. ಅವಳನ್ನು ತನ್ನ ಎದೆ ಮೇಲೆ ಮಲಗಿಸಿ, ತುಂಬ ವರ್ಷಗಳ ಆಸೆ ಶ್ರೀ ಇದು, ನೀನು ನನ್ನ ಎದೆ ಮೇಲೆ ನೆಮ್ಮದಿಯಾಗಿ ತಲೆ ಇಟ್ಟು ಮಲಗಬೇಕು ಅನ್ನೋದು. ಬಟ್ ಅದು ಯಾವತ್ತೂ ಸಾಧ್ಯ ಆಗುತ್ತೋ ಇಲ್ವೋ ಎಂದವನು ಬೇಸರದಲ್ಲೇ ಅವಳ ಮುಖ ಸವರಿ, ನಿನಗೆ ಗೊತ್ತಾ ಶ್ರೀ, ನೀ ನನಗೆ ಸಿಕ್ಕಿದ್ದು ಅನಿರೀಕ್ಷಿತ, ಆದರೆ ನಾನು ನಿನ್ನ ನಿರೀಕ್ಷಿತ. ಆದರೆ ನಾನು ನಿನ್ನ ನಿರೀಕ್ಷೆಗೂ ಮೀರಿ ಪ್ರೀತಿ ಮಾಡ್ತಿದ್ದೀನಿ. ನಾನು ನಿನ್ನ ಇತ್ತೀಚೆಗೆ ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ. ಸಾಧ್ಯ ಆದರೆ ಅರ್ಥ ಮಾಡ್ಕೋ ಶ್ರೀ, ನನಗೆ ನಿಜಕ್ಕೂ ನಿನ್ನ ಬಿಟ್ಟು ಬದುಕೋಕೆ ಬರ್ತಿಲ್ಲ. ಸಾವಿಗೆ ಹೆದರಿಕೆ ಆಗ್ತಿಲ್ಲ, ಯಾರಲ್ಲೂ ಭರವಸೆ ಇಲ್ಲ, ಭವಿಷ್ಯದ ನಿರೀಕ್ಷೆ ಇಲ್ಲ. ಟೋಟಲಿ ನೀನಿಲ್ಲದೆ ಯಾವುದು ಬೇಡ ಅನ್ನಿಸ್ತಿದೆ ಎಂದವನ ಧ್ವನಿಯಲ್ಲಿ ನೋವಿನ ಛಾಯೆ ಮೂಡಿತ್ತು. ಎಷ್ಟು ದಿನದಿಂದ ಬಚ್ಚಿಟ್ಟಿದ್ದ ಹೃದಯದ ಮಾತನ್ನ ಹೊರಗೆ ಹಾಕುತ್ತಿದ್ದಾನೆ. ಹಾಗೆ ಮಲಗಿದ್ದ ಹುಡುಗಿಗೆ ತನ್ನ ಮನದಲ್ಲೇ ಇದ್ದ ಮಾತನ್ನ ಹೇಳುತ್ತಾ ಹೇಳುತ್ತಾ ಹಾಗೆ ನಿದ್ದೆಗೆ ಜಾರ್ದ. ಸ್ವಲ್ಪ ಸಮಯದ ಮೇಲೆ ಶ್ರೀ ಕಣ್ಬಿಟ್ಲು. ಅವಳ ಕಣ್ಣು ತುಂಬ ರೆಡ್ ಆಗಿತ್ತು. ಅವಳ ಕಿವಿಗೆ ಅವನ ಹೃದಯದ ಬಡಿತ ಜೋರಾಗಿ ಕೇಳ್ದಿತ್ತು. ಶ್ರೀ ಮೇಲೆ ಏಳಲಿಲ್ಲ, ಬದಲಿಗೆ ಮಲಗಿದ್ದಲ್ಲೇ ಅವನ ಹೃದಯದ ಬಡಿತನ ಆಲಿಸಿದ್ಲು. ವಿರಾಟ್ ಸ್ವಲ್ಪ ಸಮಯದ ಹಿಂದಷ್ಟೇ ನಿದ್ದೆಗೆ ಜಾರಿದ್ದ. ಶ್ರೀ ವಿರಾಟ್ ಹೇಳಿದ್ದ ಅಷ್ಟು ಮಾತುಗಳನ್ನು ಕೇಳ್ಕೊಂಡಿದ್ಲು. ಆದರೂ ಅವಳಿಗೆ ಖುಷಿಯಾಗಲಿಲ್ಲ, ಬದಲಿಗೆ ಕಣ್ಣು ತುಂಬಿತು. ವಿರಾಟ್ ಎದೆ ಮೇಲೆ ಇಟ್ಟಿದ್ದ ತನ್ನ ಕೈಯಲ್ಲಿ ಮೆಲ್ಲಗೆ ಸವರಿದ್ಲು. ಅವಳ ನಿದ್ದೆ ಕಿತ್ಕೊಂಡು ಆರಾಮಾಗಿ ನಿದ್ದೆ ಮಾಡಿದ್ದ ಹುಡುಗ. ಬೆಳಿಗ್ಗೆ ವಿರಾಟ್ ತೋಳಲ್ಲಿ ಶ್ರೀ ನಿದ್ದೆ ಮಾಡ್ತಿದ್ಲು. ತುಂಬ ದಿನಗಳ ಮೇಲೆ ಅವನ ಸಾಮೀಪ್ಯ ಅವಳಿಗೂ ಹಿತ ಅನಿಸಿತ್ತು. ವಿರಾಟ್ ಕೂಡ ಅವಳನ್ನು ತಬ್ಬಿ ಮಲಗಿದ್ದ. ಶ್ರೀ ಮತ್ತೆ ವಿರಾಟ್ನ ಎಚ್ಚರಿಸಿದ್ದು ವಿರಾಟ್ ಫೋನ್. ಇಬ್ಬರೂ ನಿದ್ದೆ ಕಣ್ಣಲ್ಲೇ ಆರೆ ಬಾರೆ ಕಣ್ಣು ಬಿಟ್ಟು ನೋಡಿದ್ರು. ವಿರಾಟ್ ತೋಳಲ್ಲಿ ಬಂದಿಯಾಗಿದ್ದ ಶ್ರೀ ವಿರಾಟ್ಗೆ ಬೈಯಲಿಲ್ಲ, ಬದಲಿಗೆ ಆ ಫೋನ್ ತೆಗಿರಿ, ಬೆಳಿಗ್ಗೆ ಬೆಳಿಗ್ಗೆ ಕಿರಿಕಿರಿ ಎಂದಳು ಮುಖ ಚಿಕ್ಕದು ಮಾಡಿಕೊಂಡು. ವಿರಾಟ್ ಸಾರಿ ಎಂದು ಅವಳನ್ನು ತಬ್ಬಿನೇ ಅವನ ಫೋನ ಸೈಲೆಂಟ್ ಮಾಡಿ, ಚೆನ್ನಾಗಿ ನಿದ್ದೆ ಬಂತಾ ಎಂದ. ಶ್ರೀ ಹಾಂ, ಏನೋ ಒಂಥರ ಸಖತ್ ನಿದ್ದೆ, ಟಯರ್ಡ್ ಆಗಿದ್ದ ಅಲ್ವಾ, ಅದಕ್ಕೆ ಅನಿಸುತ್ತೆ ಎಂದು ಮೇಲೆದ್ದವಳು ಮೈ ಮುರಿದ್ಲು. ವಿರಾಟ್ ಕೂಡ ಎದ್ದು ಕೂತ. ಅವಳ ಕೂದಲು ಹಾರಾಡ್ತಿದ್ರೆ ಅವಳ ಕೂದಲಿಗೆ ಮುಖ ಕೊಟ್ಟು ಈ ಥರ ಪ್ರತಿದಿನ ನನ್ನ ಲೈಫ್ ಸ್ಟಾರ್ಟ್ ಆಗಲಿ ದೇವ್ರೆ ಎಂದುಕೊಂಡ್ರೆ ಶ್ರೀ ತನ್ನ ಕೂದಲು ಕಟ್ಟಿ ತಿಂಡಿ ಮಾಡಿ ಹೊರಡೋಣ, ನಾನು ಡ್ಯೂಟಿಗೆ ಹೋಗಬೇಕು ಎಂದಳು. ವಿರಾಟ್ ಒಂದು ದಿನ ಅವಳ ಜೊತೆ ಇದ್ದಿದ್ದಕ್ಕೆ ಇದು ಪ್ರತಿದಿನ ಸಿಗಬಾರ್ದಾ ಎಂದುಕೊಂಡಿದ್ದ. ಶ್ರೀ ಮಾತು ಕೇಳಿದವನು ಜೋರಾದ ನಿಟ್ಟುಸಿರು ಬಿಟ್ಟು ಓಕೆ ಎಂದು ಇಬ್ಬರು ಸ್ನಾನ ಮಾಡಿ ರೆಡಿ ಆಗೋಣ ಎಂದ. ಈ ಮಾತು ಕೇಳಿದ ಶ್ರೀ ಹಿಂದೆ ತಿರುಗಿ ಹಾ ಎಂದಳು ಗುರಾಯಿಸೋ ಥರ. ವಿರಾಟ್ ತನ್ನ ತಲೆನ ಕೆರೆದುಕೊಳ್ಳುತ್ತಾ I mean, ನೀನು ಬೇರೆ ನಾನು ಬೇರೆ ಸ್ನಾನ ಮಾಡೋಣ ಅಂದಿದ್ದು ಎಂದ ತನ್ನ ತುಟಿನ ಕಚ್ಚಿ. ಶ್ರೀ ಹಾಗೆ ತುಸು ಹುಬ್ಬು ಗಂಟಿಕಿನೇ ಮೊದಲು ನಾನು ಹೋಗ್ತೀನಿ, ಆಮೇಲೆ ನೀವು ಹೋಗಿ ಎಂದಳು. ವಿರಾಟ್ ಹ್ಞೂ ಎಂದು ತಲೆ ಆಡಿಸಿ ಅವಳು ಹೋದ್ಮೇಲೆ ಹೆಂಡ್ತಿರ್ ಮಾಡೋ ಆರ್ಡರ್ ಕೇಳೋಕ್ಕೆ ಒಂಥರ ಚಂದ ಎಂದು ನಕ್ಕು ಅವಳು ಮಲಗಿದ್ದ ಪಿಲ್ಲೋನ ಹಿಡಿದು, thank you Shri, ಎಲ್ಲಿ ನೀನು ನನ್ನ ಬೈತೀಯೋ ಅಂದ್ಕೊಂಡಿದ್ದೆ ಎಂದ. ಸ್ನಾನ ಮಾಡಿದ ಇಬ್ಬರು ತಿಂಡಿ ಮಾಡಿ ವಾಪಸ್ ಶ್ರೀನ ಸ್ಟೇಷನ್ಗೆ ಬಿಟ್ಟು ತಾನು ಆಫೀಸ್ಗೆ ಹೋಗ್ತಾನೆ. ವಿರಾಟ್ಗೆ ಯಾಕೋ ಅವತ್ತು ಕೆಲಸ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಪದೇ ಪದೇ ಶ್ರೀ ನೆನಪಾಗ್ತಿದ್ಲು. ವಿರಾಟ್ಗೆ ಒಮ್ಮೆ ಅವಳನ್ನು ನೋಡಬೇಕು ಅನ್ನಿಸ್ತಿತ್ತು. ಈತ ಶ್ರೀ ತಾನು ಕಂಡ ಆ ಬೆಕ್ಕಿನ ಕಣ್ಗಳನ್ನು ಹುಡುಕಿ ಹೋಗಿದ್ದಾಳೆ. ಒಮ್ಮೆ ಡೌಟ್ ಬಂದರೆ ಮುಗೀತು, ಅವಳು ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋವರೆಗೂ ಅವಳು ಆ ಕೆಲಸ ನಿಲ್ಲಿಸಲ್ಲ. ಅವನ ಮೇಲೆ ಡೌಟ್ ಬಂದಾಗಲೇ ತಮ್ಮ ಸ್ಟಾಫ್ ಒಬ್ಬರನ್ನ ಅವನಿಂದ ಮಫ್ತಿಯಲ್ಲಿ ಬಿಟ್ಟಿದ್ಲು. ಒಂದೇ ರಾತ್ರಿಗೆ ಅವನಿಂದ ಒಂದು ಕ್ಲೂ ಸಿಕ್ಕಿತ್ತು, ಅದಕ್ಕೆ ಫೀಲ್ಡ್ಗೆ ಹೋಗ್ತಿದ್ಲು. ಶ್ರೀ ಕಣ್ಣು ಮುಚ್ಚಿದ್ರೆ ಸಾಕು ಆ ಕಣ್ಗಳು ನೆನಪಾಗ್ತಿತ್ತು. ಅವಳ ಕಾರ್ ಸೀದಾ ಹೋಗಿದ್ದೆ ಪ್ರತೀಕ್ಷಾ ಮನೆಗೆ. ಅವಳು ಇವತ್ತು ಸ್ಕೂಲ್ಗೆ ಹೋಗಿರ್ಲಿಲ್ಲ, ಯಾರೋ ಒಬ್ಬ ಅತಿಥಿಗಾಗಿ ಕಾದಿದ್ಲು. ಬಟ್ ಅನವಶ್ಯಕವಾಗಿ ಅತಿಥಿಯಾಗಿ ನಮ್ಮ ಶ್ರೀ ಎಂಟ್ರಿ ಕೊಟ್ಟಿದ್ಲು ಅಲ್ಲಿಗೆ. ಶ್ರೀ ಮುಖ ನೋಡಿದ ಪ್ರತೀಕ್ಷಾ, ಮೇಡಮ್ ನೀವೇನಿಲ್ಲಿ ಎಂದಳು ತುಸು ಗಾಬರಿನಲ್ಲಿ. ಮೊದಲೇ ಕೃತಿ ಕಿಡ್ನಾಪ್ ಆಗಿದ್ದಾಗ ನೋಡಿದ್ಲಲ್ಲ, ಅದಕ್ಕೆ ಚೆನ್ನಾಗಿ ಗುರುತು ಇಟ್ಕೊಂಡಿದ್ಲು ಶ್ರೀನಿಕಾನ. ಶ್ರೀ ಹೀಗೆ ಸುಮ್ಮನೆ ಎಂದು ತಾನೇ ಸೀದಾ ಹೋಗಿ ಸೋಫಾ ಮೇಲೆ ಕೂತವಳು, ಹೇಗಿದ್ಯಾ ಪ್ರತೀಕ್ಷಾ ಎಂದಳು. ಅವಳ ಮಾತಲ್ಲಿ ಕಾಳಜಿ ಇರದೆ ವ್ಯಂಗ್ಯ ತುಂಬಿತ್ತು. ಪ್ರತೀಕ್ಷಾ ಫೈನ್ ಮೇಡಮ್ ಎಂದಳು. ಶ್ರೀ ಮತ್ತೆ ಈಗ ಇನ್ಯಾವ ಮಿಕ ಸಿಕ್ಕಿದ್ದಾನೆ ನಿನ್ನ ಬಲೆಗೆ ಎಂದಳು ಸ್ಟ್ರೈಟ್ ಆಗಿ. ಪ್ರತೀಕ್ಷಾ ಮಿಕ ಎಂದಳು ಸ್ವಲ್ಪ ತಡವರಿಸುತ್ತ. ಶ್ರೀ ಅದೇ ಮ್ಯಾನೇಜರ್ ಏನಾದ ಎಂದಳು ಡೈರೆಕ್ಟಾಗಿ. ಇದು ದೀಕ್ಷಿತ್ ಕೇಸ್ ವಿಷಯ ಮಾತಾಡ್ತಿರೋದು ಸದ್ಯಕ್ಕೆ. ಶ್ರೀಯ ಮಾತು ಕೇಳಿದಂಥ ಪ್ರತೀಕ್ಷಾ, ಯಾವ ಮ್ಯಾನೇಜರ್ ಮೇಡಮ್ ಎಂದಳು ಇನ್ನೋಸೆಂಟ್ ಆಗಿ. ಶ್ರೀ ವೆರಿ ಸ್ಮಾರ್ಟ್ ಮೂವ್ ಕಣೆ, ನಿನ್ನ ಆಟ ಬಯಲಾಗಿದೆ ಚಿನ್ನ. ನೀನಾಗೆ ಒಪ್ಕೊಂಡ್ರೆ ನಾನು ಸೈಲೆಂಟಾಗಿ ವಿಚಾರಣೆ ಮಾಡ್ತೀನಿ, ಇಲ್ಲ ನನ್ನ ಕೈ ಯಾಕೋ ಕಡಿತಿದೆ, ನನಗೆ ದಿನಕ್ಕೆ ಒಬ್ರಿಗಾದರೂ ಹೊಡಿಬೇಕು, ಇಲ್ಲ ಹೀಗೆ ಕೈ ಕಡಿಯೋಕೆ ಶುರುವಿಡುತ್ತೆ. ಇವತ್ತು ನೋಡು ಬೆಳಗ್ಗೆ ಬೆಳಗ್ಗೆ ಶುರುವಾಗಿದೆ, ವೆರಿ ಬ್ಯಾಡ್ ಹ್ಯಾಂಡ್ ಎಂದಳು ಅವಳ ಕೈ ವೃಸ್ನ ತಿರುಗಿಸುತ್ತಾ. ತಕ್ಷಣ ಪ್ರತೀಕ್ಷಾ, ಮೇಡಮ್ ಈಗೆಲ್ಲ ಎದುರಿಸ್ಬೇಡಿ, ನಾನು ಯಾವ ತಪ್ಪನ್ನು ಮಾಡಿಲ್ಲ, ನನಗೆ ಯಾವ ಮ್ಯಾನೇಜರ್ ಕೂಡ ಗೊತ್ತಿಲ್ಲ ಎಂದಳು. ಶ್ರೀ ತನ್ನ ಪಾಕೆಟ್ನಲ್ಲಿ ಇದ್ದ ಫೋಟೋ ತೆಗೆದು, ಹೌದಾ, ಹಾಗಾದರೆ ಇದೇನು ಏನ್ ಅಕ್ಕ ತಂಗಿನ ಎಂದಳು ಹುಬ್ಬು ಗಂಟಕ್ಕೆ. ಅದು ಪ್ರತೀಕ್ಷಾ ಮತ್ತು ಮ್ಯಾನೇಜರ್ ಜೊತೆಗಿನ ಫೋಟೋ ಆಗಿತ್ತು, ಅದು ಕೂಡ ತುಂಬ ಪ್ರೈವೇಟ್ ಫೋಟೋ. ಪ್ರತೀಕ್ಷಾ ಹಣೆಯಲ್ಲಿ ಲೈಟ್ ಆಗಿ ಬೆವರೆಳಿದು ಅದನ್ನು ನೋಡಿ. ಶ್ರೀ ಅದಕ್ಕೆ ಸುಮ್ಮನೆ ನನ್ನ ಕೆಣಕಬೇಡ ಅಂತ ಹೇಳಿದ್ದೆ ಅಲ್ವಾ ಎಂದು ಸುಡೋ ನೋಟ ಬೀರಿ, ನನ್ನ ಗಂಡನ ವಿಷಯಕ್ಕೆ ಬಂದಾಗಲೇ ನಿನಗೆ ವಾರ್ನ್ ಮಾಡಿದ್ದೆ, ಬಟ್ ನೀನು ಇನ್ನೂ ಬುದ್ಧಿನೇ ಕಲ್ತಿಲ್ಲ. ನೋ ಪ್ರಾಬ್ಲಮ್, ಈಗ ನಾನು ಬಂದಿದ್ದೀನಲ್ಲ, ಕಲಿಸ್ತೀನಿ ಎಂದವಳು ಒಂದು ಹುಪ್ಪು ಮೇಲೆ ಮಾಡಿ, ಹೇಳಮ್ಮ ಬೇಗ ಬೇಗ, ಏನಾಯ್ತು ಅವನಿಗೆ ಅಂತ ಕೇಳಿದ್ಲು. ಪ್ರತೀಕ್ಷಾ ಗೇಟ್ ಕಡೆನೇ ನೋಡುತ್ತಾ ಒಮ್ಮೆ ಶ್ರೀಮುಖನ ನೋಡ್ತಿದ್ಲು. ನಮ್ಮ ಹುಡುಗಿ ಕಡಿಮೆನ ಅವಳ ಮುಂದೆ ಕನ್ನಡಕ ಇಟ್ಟು ಆ ಕನ್ನಡಕದಲ್ಲಿ ತನ್ನ ಬೆನ್ನ ಹಿಂದೆ ಇರುವ ಗೇಟ್ ಕ್ಲಿಯರ್ ಆಗಿ ಕಾಣೋದನ್ನು ನೋಡುತ್ತಾ ಏನೂ ತಿಳಿದವಳಂತೆ ಕೂತಿದ್ಲು. ಪ್ರತೀಕ್ಷಾ, ನನಗೂ ಅವನಿಗೂ ಏನೂ ಸಂಬಂಧ ಇಲ್ಲ ಎಂದಳು ತುಸು ಧೈರ್ಯ ಮಾಡಿ. ಶ್ರೀ, ಹೌದಾ, ನಿನಗೆ ಅಸಲಿ ಪಿಕ್ಚರ್ ತೋರಿಸಿದ್ರೇನೆ ಕ್ಲಿಯರ್ ಆಗೋದು ಅನ್ಸುತ್ತೆ ಎಂದವಳು ತನ್ನ ತುಟಿನ ಕೊಂಗ್ಸಿ ಸೀದಾ ತನ್ನ ಫೋನ್ನಲ್ಲಿದ್ದ ವಿಡಿಯೋನ ಪ್ಲೇ ಮಾಡಿ ತನ್ನ ಕಿವಿ ಮುಚ್ಕೊಂಡು, ನಿನ್ನ ರಾಸಲೀಲೆ ನೋಡೋ ಕರ್ಮ ನನಗ್ಯಾಕೆ ಎಂದಳು. ಅದರಲ್ಲಿ ಆ ಮ್ಯಾನೇಜರ್ ಜೊತೆಗೆ ಇವಳು ಬೆಡ್ ಶೇರ್ ಮಾಡೋದ್ರ ಜೊತೆಗೆ ಒಲ್ಗಲ್ ಮಾತುಗಳು ಕೇಳಿ ಬಂದು. ಶ್ರೀ ಕಿವಿ ಮುಚ್ಚಿನೇ, ಕೃಷ್ಣ ಕೃಷ್ಣ, ಏನೆಂದ ಈ ಭೂಮಿ ಮೇಲೆ ಇಂಥವ್ರನ್ನ ಸೃಷ್ಟಿ ಮಾಡಿದ್ಯಪ್ಪ ಎಂದವಳು. ಕಂಪ್ಲೀಟ್ ಪಿಕ್ಚರ್ ಸಿಕ್ಕಿದೆ ಅಲ್ವಾ ಮೇಡಮ್ ಎಂದು ನಕ್ಕು, ಈಗಲಾದರೂ ಹೇಳಿದರೆ ಸರಿ, ಇಲ್ಲ ಇನ್ನೂ ನಾನು ಇಷ್ಟು ಪೇಷನ್ಸ್ನಿಂದ ಮಾತಾಡಲು ಸಾಧ್ಯ ಇಲ್ಲ ಎಂದಳು. ಅವಳು ಮಾತಾಡೋದನ್ನು ನೋಡಿ ದವಡೆ ಬಿಗಿದು ಅವಳ ಕೆನ್ನೆಗೆ ಒಂದು ಹೊಡೆದು, ಕಮಾನ್ ಸ್ಪೀಕ್ ಔಟ್ ಎಂದಳು ಜೋರಾಗೆ. ಪ್ರತೀಕ್ಷಾಗೆ ಶ್ರೀಕಾಯಿ ರುಚಿ ಮೊದಲೇ ತಿಳಿದಿದ್ರಿಂದ ಅವನು ನಾನು ಲವ್ ಮಾಡ್ತಿದ್ವೆ ಎಂದಳು ಒಂದೇ ಹೊಡೆತಕ್ಕೆ. ಶ್ರೀ, ಮತ್ತ್ಯಾಕೆ ಸಾಯಿಸ್ದೆ ಎಂದಳು ತನ್ನ ಕೈನ ಸವರುತ್ತ. ಪ್ರತೀಕ್ಷಾ, ಇಲ್ಲ ಇಲ್ಲ, ನಾನು ಸಾಯಿಸಿಲ್ಲ, ಅದು ಆ NRI ಅವರೇ ಎಂದಳು. ಶ್ರೀ, ಅದ್ಯಾಕಮ್ಮ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆದೆ ಎಂದಳು ಹುಪ್ ಮೇಲೆ ಮಾಡಿ ಕೂಲಾಗೆ. ಪ್ರತೀಕ್ಷಾಗೂ ವಿರಾಟ್ ಮನೆಗೂ ಸಂಬಂಧ ಇದೆ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಆ ಪ್ರತೀಕ್ಷಾ ಕಾಯ್ದಿರುವ ಅತಿಥಿ ಯಾರಿರ್ಬಹುದು? ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.